ಹುಬ್ಬಳ್ಳಿ ನಗರದ ಕುಸುಗಲ್ ರಸ್ತೆಯ ಆಕ್ಸ್ಫರ್ಡ್ ಕಾಲೇಜ್ ಎದುರಿಗೆ ಆರಂಭಗೊಂಡ ಅಂಡರ್ ವಾಟರ್ ಫಿಶ್ ಟನಲ್ ಎಕ್ಸ್ಪೋಗೆ ಸ್ವರ್ಣ ಗ್ರೂಪ್ ಆಫ್ ಕಂಪನಿ ಮಾಲೀಕ ಡಾಕ್ಟರ್ ವಿಎಸ್ವಿ ಪ್ರಸಾದ್ ದೀಪ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದ್ರು. ಹುಬ್ಬಳ್ಳಿಯಲ್ಲಿ ಪ್ರಪ್ರಥಮ ಬಾರಿಗೆ ಭವ್ಯ ಅಂಕಣದಲ್ಲಿ ಸಾವಿರಾರು ಬಗೆಯ ಜೀವಂತ ಮೀನುಗಳು ಭವ್ಯ ಪ್ರದರ್ಶನ ಇದಾಗಿದೆ. ಇಂದಿನಿಂದ ಅಂದರೆ ಡಿಸೆಂಬರ್ ಇಪ್ಪತ್ತೇಳರಿಂದ ಮುಂದಿನ ಎರಡು ತಿಂಗಳ ಕಾಲ ನಡೆಯಲಿದ್ದು, ಪ್ರತಿದಿನ ಮಧ್ಯಾಹ್ನ ಮೂರರಿಂದ ರಾತ್ರಿ ಹತ್ತರವರೆಗೆ ಪ್ರವೇಶ ಇರಲಿದೆ. ಪ್ರದರ್ಶನದಲ್ಲಿ ವಿವಿಧ ಗೃಹೋಪಯೋಗಿ ವಸ್ತುಗಳು, ಮಕ್ಕಳ ಆಟಿಕೆ ಹಾಗೂ ವಸ್ತು ಪ್ರದರ್ಶನ ಇರಲಿದೆ. ಮನರಂಜನಾ ಆಟಗಳು ಇಲ್ಲಿವೆ. ಅಷ್ಟೇ ಅಲ್ಲದೆ amusement, giant wheel, Columbus, dragon train, break dance, ಸೊಲಂಬೊ ಹೀಗೆ ಹತ್ತು ಹಲವು ಆಟಗಳು, ತಿನಿಸುಗಳು ಜನರನ್ನು ಮನರಂಜಿಸಲಿವೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಜನತೆಗೆ under water fish tunnel expo ಆಕರ್ಷಣೀಯವಾಗಿದೆ. ಸಾರ್ವಜನಿಕರು ಎಕ್ಸ್ಪೋ ವೀಕ್ಷಿಸಲು ಅತ್ಯುತ್ತಮ ಮನರಂಜನೆ ಪಡೆಯಲು ಎಂಡಿ ನವೀನ್ ಫ್ಲೊಡ್ಡಿ ಕೊಂಡ್ಲಾ ತಿಳಿಸಿದರು. ಈ ಸಂದರ್ಭದಲ್ಲಿ ಬತ್ತುಲಾ ಅನುರಾಧ್, ಶ್ರೀನಿವಾಸ್, ದೇವಿರೆಡ್ಡಿ ಸೇರಿದಂತೆ ಮುಂತಾದವರು ಇದ್ದರು.